ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಮಾಜ ಸೇವೆ ಜನರಿಗೆ ಅನುಕೂಲಕರವಾಗಿದೆ. ಸಾಮೂಹಿಕ ನವದುರ್ಗಾ ಪೂಜೆ ಹಾಗೂ ಸಭಾ ಕಾರ್ಯಕ್ರಮ. ಸರ್ವಧರ್ಮ ಸಮನ್ವಯ ಕೇಂದ್ರವಾದ ಧರ್ಮಸ್ಥಳ ನಾಡಿನ ಪವಿತ್ರ ಹಾಗೂ ಪುಣ್ಯಕ್ಷೇತ್ರ. ಮಾತೃ ಹೃದಯದಿಂದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಾಡುವ ಸಮಾಜ ಸೇವೆ ಅನನ್ಯ. ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇಶದಲ್ಲಿಯೇ ಪವಿತ್ರ ಪುಣ್ಯಸ್ಥಳವಾಗಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾಧಿಕಾರಿ ಎಂಎಸ್ ಪ್ರವೀಣ್ ಹೇಳಿದ್ದಾರೆ. ಅವರು ಪಟ್ಟಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಏರ್ಪಡಿಸಲಾಗಿದ್ದ ಸಾಮೂಹಿಕ ನವದುರ್ಗಾ ಪೂಜೆ ಹಾಗೂ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ರಾಜ್ಯದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಸ್ವಸಹಾಯ ಸಂಘಗಳಿಗೆ ಅತಿ ಕಡಿಮೆ ಬಡ್ಡಿಯಲ್ಲಿ ಮಹಿಳೆಯರಿಗೆ ನೀಡುತ್ತಿರುವುದು ಶ್ಲಾಘನೀಯವಾಗಿದೆ. ಅತ್ಯಂತ ಸ್ವಚ್ಛ ಧಾರ್ಮಿಕ ನಗರಿ ಎಂಬ ಪ್ರಶಸ್ತಿಗೆ ಭಾಜನವಾದ ವಿಷಯ ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ ಎಂದರು. ಚೇಳೂರು ತಾಲೂಕಿನ ತಹಶೀಲ್ದಾರ್ ಶ್ವೇತಾ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮೂಲಕ ರೈತರ ಆರ್ಥಿಕ ಸ್ವಾವಲಂಬನೆಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಸೇವಾ ಕಾರ್ಯಗಳ ಮೂಲಕ ನೀಡಿದ ಪ್ರೋತ್ಸಾಹ ರಾಜ್ಯದ ಎಲ್ಲ ಕಡೆ ಕೆರೆಗಳ ಅಭಿವೃದ್ಧಿ, ಸತ್ಯನಾರಾಯಣ ಸ್ವಾಮಿ ವೃತ ಕಡಿಮೆ ಬಡ್ಡಿಯಲ್ಲಿ ಹಣದ ನೆರವು ನೀಡಿ ಜನಪರ ಕಲ್ಯಾಣಗಳಿಗೆ ಒತ್ತು ನೀಡುತ್ತಿರುವುದು ನಿಮ್ಮೆಲ್ಲರ ಸೌಭಾಗ್ಯ. ಇಷ್ಟು ಜನ ಮಹಿಳೆಯರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಒಂದೆಡೆ ಸೇರಿರುವುದು ನನಗೆ ಸಂತಸ ತಂದಿದೆ ಎಂದು ಧರ್ಮಸ್ಥಳ ಕ್ಷೇತ್ರದ ಯೋಜನೆ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಚೇಳೂರು ತಾಲೂಕು ಕಚೇರಿ ರೆವೆನ್ಯೂ ಇನ್ಸ್ಪೆಕ್ಟರ್ ಎಂಎನ್ ಈಶ್ವರ್, ಕಂದಾಯ ಆಡಳಿತಾಧಿಕಾರಿ ರಂಜಿತಾ, ಎಎಸ್ಐ ವಿ ಶ್ರೀನಿವಾಸ, ಚೇಳೂರು ತಾಲೂಕಾ ಕೃಷಿ ಸಮಾಜದ ನಿರ್ದೇಶಕ ಪೇಪರ್ ಜೆವಿ ಚಲಪತಿ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಜಿಕೆ ಆನಂದ, ಮೇಲ್ವಿಚಾರಕಿ ಎನ್ ರಾಧಿಕಾ, ಸಂಸ್ಥೆಯ ಗದಗಪ್ಪ, ಚೇಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸ್ತರ್, ಪೂಜಾ ಸಮಿತಿಯ ಅಧ್ಯಕ್ಷ ಎಂಎನ್ ನರಸಿಂಹಾರೆಡ್ಡಿ, ಚೇಳೂರು ತಾಲೂಕಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿಗಳು, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಮಹಿಳೆಯರು, ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ದರು. Bureau report Lokesh P V, N K S T V four, Chelur.
ಮೂಲ ಕಾರಣಕರ್ತರಾದಂತಹ ಧರ್ಮಸ್ಥಳ ಆ, ಪೂಜ್ಯರು ಆದಂತಹ ವೀರೇಂದ್ರ ಹೆಗ್ಗಡೆ ಸರ್ ಅವರಿಗೆ ಈ ಸ- ಸಂದರ್ಭದಲ್ಲಿ ಫಸ್ಟ್ ಮುಖ್ಯವಾಗಿ thanks ಹೇಳಬೇಕು. ಅವರು ಇಲ್ಲಿ, I mean, ನಮ್ಮ ಕಾರ್ಯಕ್ರಮ ತುಂಬಾ ಸಣ್ಣ ಕಾರ್ಯಕ್ರಮ ಆದ್ರೂ ಅವರು ಧರ್ಮಸ್ಥಳದಲ್ಲಿದ್ದು ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡ್ಲಿ, ನಿಮ್ಮೆಲ್ಲರಿಗೂ ಸಹಾಯ ಆಗಿರುವಂತ ಅವ್ರಿಗೆ ಒಳ್ಳೇದಾಗ್ಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. Wish you all good luck.